ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಗದಾಳ್. ಇವತ್ತು ಸಂಭ್ರಮ ಶನಿವಾರ. ಚಟುವಟಿಕೆ ಮಾದಕ ವಸ್ತುಗಳ ದುರುಪಯೋಗ. ಏಳು ಎ ತರಗತಿಯಿಂದ ಒಂದು ಕಿರು ನಾಟಕವನ್ನು ಮಾಡುತ್ತೇವೆ ನೋಡಿ. ನಾಟಕದ ಹೆಸರು ಮಾದಕ ವಸ್ತುಗಳ ದುರುಪಯೋಗ.
ಲಘು ಲಘು ಕಸ ಅಂತ ಮನಿಗೆ ಹೋಗೋನು.
ಏ ಪಾರಕ್ಕ, ಏನ್ ಮಾಡ್ತೀವ ನನ್ ಜನ್ಮ?
ಯಾಕ, ಏನಾತ?
ಶಟಿಲ್ ನನ್ ಗಂಡ ದಿನ ಕುಡಿತೈತೆ ಯವ್ವ.
ಹೌದಾ?
ಹ್ಞೂವ, ಏನ್ ಮಾಡ್ಲವ್ವ, ನಾ ಈ ದಿವಸ ದುಡ್ಕೊಂಡು ಹೋಗುದ ಅದ ಕುಡು ಸೆಟಿತೈತೆ ಅದ.
ನನ್ ಗಂಡು ಐತಿಯವ್ವ, ಬರೇ ಗುಟ್ಕಾ ತಿಂತೈತಿ, ಬರೇ ಗುಟ್ಕಾ ತಿಂತೈತಿ.
ನಾನು ಬಾಳೆ ಏನ್ ಕೇಳ್ತೀನಿ ಬಿಡ ತಂಗಿ, ದಿನ ಬರೇ ಸಿಗರೇಟ್ ಸೇರ್ತದ.
ಹೌದಾ ಯಾಕ, ನನ್ನ ಗಂಡನು ಬರೀ ತಂಬಾಕ ತಿಂತಾನ ಬರೀ.
ನನ್ ಗಂಡ ಏನ್ ಕೇಳ್ತಿ ಬಿಡ ತಂಗಿ, ಬರೀ ಮಾವ ಆತ ಸುಡ್ಗಾಡತ್ತ ಬರೇ ತಿಂದ್ ತಿಂದ್ ಹಾಳ್ ಮಾಡ್ತಾನ.
ಇಷ್ಟೆಲ್ಲಾ ದುಡಿತೀವು, ಅವ್ರ ಬರೇ ತಿನ್ನಾಕ ಕುಡಿಲಾಕ ತಗೋತಾರ.
ಹೌದ್.
ಹೌದ್ ನೋಡ ಯವ್ವ, ನನ್ ಗಂಡನು ಹಂಗ.
ಹೌದು ನೋಡ್ರಿ ಯವ್ವ, ಹೌದು ನೋಡ್ರಿ, ನನ್ ಗಂಡ ಹಂಗ. ಹೋಗು ನಡ್ರಿ, ಟೈಮ್ ಆತು, ಹೊಲಿನ ಮೇವು ಹೊತ್ಕೋರಿನ್ ತಲೆ ಮೇಲೆ ಹೋಗು ನಡ್ರಿ.
ಹಾ, ಆತ್ ಹೋಗು ನಡ್ರಿ.
ಒಳಗೆ ಸೇರಿದರೆ ಗಂಡು, ಹೊರಗೆ ಆಗುವಳು ಗಂಡು.
ಈ ಹುಚ್ಚರ ಹಾಂಡ್ಯಾಡ್ಸ ಸಾಕಾಗೈತೆ ಯವ್ವ, ನನಗೆ ದಿನ ಕುಡ್ದ ಬರ್ತೈತೆ ಇದು ಮೊದ್ ಮನ ಅಡ್ರಲಿ. ನಾ ದುಡ್ದಿದ್ರ ರೊಕ್ಕ ಇಲ್ಲ ಹೆಣಕ ಬಿಡೋದು ಯವ್ವ. ಈಗ ಅಣ್ಣ ಮಕ್ಕ ನಡಿ, ಬಾ ಮಕ್ಕ ನಡಿ ಅಲ್ಲಿ. ದುಡ್ದಿದ್ರ ರೊಕ್ಕ ಇಲ್ಲ ಹೆಣ್ ಕಟ್ಟಿ ಬರ್ತೀಯ ಅಲ್ಲಿ ಹೋಗಿ.
ಏ ರೀ, ಸಿಗರೇಟ್ ಸೇರ್ಬೇಡ ಎರಡ್ ಸಲ ಹೇಳೋದ್ ನಿಮಗ, ಮಕ್ಕಳಿಗೆಲ್ಲ ಹಾನಿಕಾರ ಆಕೈತಿ.
ನಾ ಸೇದಕ್ ನೋಡಿ ಏನ್ ಮಾಡ್ತೀನಿ? ರೀ ರೀ ಏನ್ ತಿನ್ನತ್ತೀರಿ? ನಿಮ್ಗೆ ತಿನ್ಬೇಡ ಹೇಳ್ತಿಲ್ಲ.
ನಾ ತಿನ್ನವನ ಏನ್ ಮಾಡಕಿನಿ?
ನೋಡ್ರಿ, ನಾ ಅಂತೂ ಹೇಳುದೈತಿ ಹೇಳೇನಿ.
ಹಾ.
ರೀ ರೀ ನಿಮ್ಗ್ ತಂಬಾಕ್ ತಿನ್ಬೇಡ ಅಂತ ಹೇಳಿದ್ಲ ರೀ, ಅದರಿಂದ ಮಕ್ಕಳಿಗೆ ಹಾನಿಕರ ಆಕೈತ್ರಿ.
ನಾ ನಾ ತಿನ್ನವನ ನೋಡಿ ಏನ್ ಮಾಡಕ್ಕಿದೀನಿ?
ಮಕ್ಕಳಿಗೆಲ್ಲ ಹಾನಿಕರ ಆಕೈತ್ರಿ. ನಿಮಗ ಕ್ಯಾನ್ಸರ್ ಬರ್ತೈತ್ರಿ, ಮಕ್ಕಳಿಗೆ ಆರಾಮ್ ತಪ್ತೈತ್ರಿ. ಏನ್?
ಡಾಕ್ಟ್ರ ಡಾಕ್ಟ್ರ, ನನ್ ಗಂಡ ಕುಡಿದ್ ಕುಡಿದ್ ಸೆಡ್ಯಾದ ಸತ್ತರ ಹೋಗತ್ ನಡೀರಿ.
ಏನಾಗೈತು?
ದಿನ ಕುಡಿದ್ ಕುಡ್ದ ಹೊಟ್ಟೆ ತೂತ್ ಬಿದ್ದಾವ್ರಿ ನಮ್ದು. ಇದು ಶೆಟ್ಟದಾರೆ ಹೋಗವಲ್ರಿ ಇದು.
ನೋಡಪ್ಪ, ಭಾಳ ಕುಡಿಬಾರ್ದು, ಹೊಟ್ಟೆಗಿನ ಕಳ್ಳೆಲ್ಲ ತೂತ್ ಬೀಳ್ತಾವ. ಭಾಳ ಕುಡಿದ್ರ ಇನ್ನೊಂದ್ ಸ್ವಲ್ಪ ದಿವಸದಾಗ ಸತ್ತ ಹೊಕ್ಕಿ.
ಇಲ್ರಿ ಡಾಕ್ಟ್ರ, ನಾ ಕುಡ್ದು ತಪ್ಪು ಮಾಡೀನ್ರಿ, ಇನ್ನೊಮ್ಮೆ ಕುಡಿಯನ್ರಿ. ಈಗ ಹಂಗಾರ ಮಾಡಿ ನನ್ನ ಜೀವ ಉಳಿಸ್ಕೊರಿ.
ನಾ ಹೆಂಗ್ ಉಳಿಸ್ಬೇಕಪ್ಪ? ನೀ ಮಾಡೋ ತಪ್ಪಲ್ಲ ನೀ ಮಾಡಿ. ನೋಡ್ರಪ್ಪ ಮಕ್ಳ, ನೀವಿನ ಸಣ್ಣಾರ್ದರಿ, ಕುಡಿ ಕುಡಿಬಾರ್ದು. ಕುಡಿದ್ರಿಂದ ಕಳದು ತೂತ್ ಬರ್ತಾವ. ಮನ್ಯಾಗ ಹೆಂಡತಿ ಮಕ್ಳ ಇರ್ತಾವ, ಅವ್ ಅಳ್ತಾವ.
ಡಾಕ್ಟ್ರ ಡಾಕ್ಟ್ರ,
ಏನಾಗೈತ್ರಿ ಇವ್ರಿಗೆ? ಏನಾಗೈತ್ರಿ?
ಸಿಗರೇಟ್ ಸೇರ್ಯಾರ ನೋಡ್ರಿ.
ಸಿಗರೇಟ್ ಸೇದಬಾರ್ದ, ಸೇದೋದ್ರಿಂದ ಕ್ಯಾನ್ಸರ್ ಆಕೈತಿ.
ಹೆಂಗಾರಿ ಮಾಡಿ ನಾನು ಉಳಿಸ್ಕೊಳ್ರಿ ಡಾಕ್ಟ್ರ.
ನಾ ಹೆಂಗ್ ಉಳಿಸ್ಕೊಳ್ಳಿ? ಕ್ಯಾನ್ಸರ್ ಗಂಟು ದೊಡ್ಡದಾಗೈತಿ ಅದು.
ಹೆಂಗಾರ ಮಾಡಿ ಉಳಿಸ್ಕೋರಿ ಡಾಕ್ಟ್ರ, ನನ್ ಮಕ್ಳು ಸಣ್ಣದಾವು.
ನೋಡಮ್ಮ, ಉಳ್ಸಾಕ ಬರೋದಿಲ್ಲ, ಇದು ಫೈನಲ್ ಸ್ಟೇಜಿಗೆ ಐತಿ.
ಮಕ್ಕಳೇ, ಈ ನಾಟಕದಿಂದ ನೀವು ಏನು ತಿಳಿದುಕೊಂಡರಿ?
ಮಾದಕ ವಸ್ತುವನ್ನು ಸೇವನೆ ಮಾಡುವುದರಿಂದ ನಮಗೆ ಹಾನಿಕರ ಆಗುತ್ತದೆ. ಅದಕ್ಕಾಗಿ ಮಾದಕ ವಸ್ತುಗಳನ್ನು ಸೇವನೆ ಮಾಡಬಾರದು.
ವಿದ್ಯಾರ್ಥಿಯಾದ ನಾವು ಮಾದಕ ವಸ್ತುಗಳನ್ನು ಸೇವನೆ ಮಾಡಲೇಬಾರದು. ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರೆ ಅವರನ್ನು ತಿಳಿ ಹೇಳಿ. ಈ ಮಾದಕ ವಸ್ತುಗಳಿಂದ ದೊಡ್ಡದಾದ ಕ್ಯಾನ್ಸರ್ ರೋಗ ಬರುತ್ತದೆ. ಮಾದಕ ವಸ್ತುಗಳ ಸೇವನೆಯಿಂದ ದೊಡ್ಡದಾದ ಕ್ಯಾನ್ಸರ್ ರೋಗ ಬರುತ್ತದೆ. ಮಾದಕ ವಸ್ತುಗಳ ಸೇವನೆ ಮಾಡುವುದಕ್ಕೆ ಮಾದಕ ವಸ್ತುಗಳ ಸೇವನೆ ಮಾಡುವವರ ಅವರ ಕುಟುಂಬ ನಾಶವಾಗುತ್ತದೆ. ನಾವೆಲ್ಲರೂ
ಮಾದಕ ವಸ್ತುಗಳನ್ನು.
ನಾವೆಲ್ಲರೂ ನಾವೆಲ್ಲರೂ.
ಮಕ್ಕಳೇ, ಇವತ್ತು ನೀವೆಲ್ಲರೂ ಶನಿವಾರದ ಸಂಭ್ರಮದ ಚಟುವಟಿಕೆಯಾದ ಮಾದಕ ವಸ್ತುಗಳೆಂಬ ಆ ದುರುಪಯೋಗ ಮಾಡಿಕೊಳ್ಳುವುದರಿಂದ ನಮ್ಮ ಕುಟುಂಬಗಳು ಆರ್ಥಿಕವಾಗಿ ಮತ್ತು ಆರೋಗ್ಯಕ್ಕೆ ಆರೋಗ್ಯವನ್ನು ಕಳೆದುಕೊಳ್ಳುವಂತ ಒಂದು ಸಂಭವ ಉಂಟಾಗುತ್ತದೆ. ಈ ಮಾದಕ ವಸ್ತುಗಳು ಯಾವಪ್ಪ ಅಂದ್ರೆ ಡ್ರಗ್ಸ್, ಸರಾಯಿ, ಆಮೇಲೆ ತಂಬಾಕು, ಗುಟ್ಕಾ, ಸಿಗರೇಟ್, ಈ ವಸ್ತುಗಳನ್ನ ನಾವು ಸೇವನೆ ಮಾಡಬಾರದು. ಈ ಸೇವನೆಯನ್ನು ಮಾಡುವವರಿಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾವು ತಿಳುವಳಿಕೆ ಹೇಳ್ಬೇಕು, ತಿನ್ಬಾರ್ದು ಅಂತೇಳಿ. ಎಲ್ಲರೂ ಮಾಡ್ತೀರಲ್ಲ? ಎಲ್ಲರೂ ಮಾಡ್ತೀರಿ? ಓಕೆ, ಎಲ್ಲರಿಗೂ ಬಹಳ ಈ ಒಂದು ಕಿರುನಾಟಕವನ್ನು ಬಹಳ ಚೆನ್ನಾಗಿ ಮಾಡಿದಿರಿ. ನಿಮಗೆಲ್ಲರಿಗೂ ಧನ್ಯವಾದಗಳು.